ಮುಳಬಾಗಿಲು ತಾಲೂಕು ಕುರುಬ ಸಂಘದ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಇಡೀ ಕುರುಬ ಸಮಾಜದ ಎಲ್ಲ ಹಿರಿಯ ಮುಖಂಡರು ಏನಿವತ್ತು 18/4/2024ರಂದು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಸಮಾಜದ ಯುವ ನೇತಾರರು ಆದಂಥ ಬೈತಿ ಸುರೇಶ್ ಅಣ್ಣ ಅವರ ಆದೇಶದ ಮೇರೆಗೆ ಇಡೀ ಸಮಾಜದ ಏನು 2024ರ ಲೋಕಸಭಾ ಚುನಾವಣಾ ಅಂಗವಾಗಿ ಸಮಾಜದ ಎಲ್ಲ ಲೋಕಸಭಾ ಸೆಗ್ಮೆಂಟ್ನಲ್ಲಿ ಎಲ್ಲ 8 ತಾಲೂಕುಗಳಿಂದ ಸಮಾಜದ ಬಂಧುಗಳನ್ನು 18/4/2024ರಂದು ಬಿಂದುಮಾಳ್ಯಂ ಚೌಲ್ಟ್ರಿ ಕೋಲಾರಲ್ಲಿ ಕರೆದಿರುವುದರಿಂದ ಮುಳಬಾಗಿಲು ತಾಲೂಕಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸಮಾಜದ ಬಂಧುಗಳು ಮುಳಬಾಗಿಲು ತಾಲೂಕು ಕುರುಬ ಸಂಘ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಹಿರಿಯ ಮುಖಂಡರ ನೇತೃತ್ವದಲ್ಲಿ 18/4/2024ರಂದು ಬಿಂದುಮಾಳ್ಯಂ ಚೌಲ್ಟ್ರಿಗೆ ಮುಳಬಾಗಿಲು ತಾಲೂಕಿನಿಂದ ಅತಿ ಹೆಚ್ಚು ಕುರುಬ ಸಮಾಜದ ಬಂಧುಗಳು ಹೋಗೋದಕ್ಕೆ ತೀರ್ಮಾನ ತಗೊಂಡಿದ್ದೀವಿ. ಅದರ ಅಂಗವಾಗಿ ಇಡೀ 75 ವರ್ಷದ ಸ್ವತಂತ್ರ ಭಾರತದಲ್ಲಿ ಕುರುಬ ಸಮಾಜದವ್ರನ್ನ ಯಾವ ಪಕ್ಷನೂ ಮುಖ್ಯಮಂತ್ರಿ ಮಾಡಿರಲಿಲ್ಲ ಕುರುಬ ಸಮಾಜದಲ್ಲಿ. ಇವತ್ತು ಕಾಂಗ್ರೆಸ್ ಪಕ್ಷ 2 ಸಲ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾನ್ಯ ಸಿದ್ದರಾಮಯ್ಯನವರು ಅವ್ರನ್ನ ಮಾಡಿರುವುದರಿಂದ ಸಮಾಜ ಕಾಂಗ್ರೆಸ್ ಪಕ್ಷದ ಋಣದಲ್ಲಿದ್ದೀವಿ ನಾವು. ಯಾಕೆಂದರೆ 75 ವರ್ಷ ಯಾವ ಪಕ್ಷನೂ ನಮ್ಮ ಸಮಾಜಕ್ಕೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿರಲಿಲ್ಲ. ಇವತ್ತು 2 ಸಲ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವ್ರನ್ನ ಮಾಡಿದ್ದಾರೆ. ಅದರಿಂದ ಸಮಾಜ ಒಗ್ಗಟ್ಟಿನಿಂದ ಅವರು ಪರವಾಗಿ ಇರುತ್ತೆ ಅಂತ ಹೇಳ್ತಾ, ನಾಳೆ 24ನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಕುರುಬ ಸಮಾಜದ ಬಂಧುಗಳು ಮಾನ್ಯ ಬೈರತಿ ಸುರೇಶ್ ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ನಂತರ ಇವತ್ತು ರಾಜ್ಯದಲ್ಲಿ ಯುವ ನಾಯಕರು ಬೈರತಿ ಸುರೇಶ್ ಅಣ್ಣವರೇ ಅವರ ನೇತೃತ್ವದಲ್ಲಿ ಇವತ್ತು ಸಮಾಜ ಕೋಲಾರ ಜಿಲ್ಲೆಯಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾ, ಇವತ್ತು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಇವತ್ತು ಈ ರಾಜ್ಯದಲ್ಲಿ ಸಿದ್ದರಾಮಣ್ಣ ಕೈ ಹಿಡಿದಿದ್ದಾರೆ. ಇವತ್ತೇನು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಸಿದ್ದರಾಮಣ್ಣ, ಅದು 80 ಭಾಗ ಅಹಿಂದ ವರ್ಗಕ್ಕೆ ಸೇರಿದ ಸಮಾಜಗಳಿಗೆ ಒತ್ತು ನೀಡ್ತಾ ಇದೆ. ಪ್ರತಿ ತಿಂಗಳು 4,000ರಿಂದ 5,000, 5,000ರಿಂದ 6,000 ರೂಪಾಯಿ ಪ್ರತಿ ಮನೆಗೂ ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಏನಿವತ್ತು ಫ್ರೀ ಕರೆಂಟ್ ಇರ್ಬೋದು, ಇವೆಲ್ಲ ಕಾರ್ಯಕ್ರಮಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಸೇರ್ತಾ ಇರೋದ್ರಿಂದ ಆ ಸಮಾಜಗಳೆಲ್ಲರೂ ಇವತ್ತು ಸಿದ್ದರಾಮಣ್ಣ ಕೈ ಹಿಡಿಬೇಕು, ಸಿದ್ದರಾಮಣ್ಣ ಅವರಿಗೆ ಶಕ್ತಿ ತುಂಬಬೇಕು ಅಂತ ಹೇಳ್ತಾ ಈ ನಾಲ್ಕು ಮಾತಾಡೋಕ್ಕೆ ಅವಕಾಶ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಏನು ಈ ಲೋಕಸಭಾ ಚುನಾವಣೆಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಬೈರತಿ ಸುರೇಶ್ ಅಣ್ಣವರ ಕರೆ ಮೇರೆಗೆ ನಮ್ಮ ಸಮಾಜದ ಹಾಲು ಮತಸ್ಥ ಎಲ್ಲ ತಾಲೂಕಿನ ಎಲ್ಲ ಕುಲಬಾಂಧವರು ಈಗಾಗಲೇ ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ಬಂದಾಗ ಎಲ್ಲನೂ ಇಲ್ಲೆಲ್ಲ ಸನ್ಮಾನ ಮಾಡಿ ನಾವು ಬೀಳ್ಕೊಟ್ಟಿದ್ದೀವಿ. ಮೊದಲಿಂದನೂ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ನಾವು ಬೆಂಬಲಿಸ್ತಾ ಬರ್ತಾ ಇದ್ದೀವಿ. ಈಗೂ ಮುಂದುವರೆದ ಭಾಗವಾಗಿ ಸಿದ್ದರಾಮಯ್ಯನವ್ರಿಗೆ ಈ ರಾಜ್ಯದಲ್ಲಿ ಎರಡನೇ ಸಲ ಮುಖ್ಯಮಂತ್ರಿ ಆಗಿರೋದಕ್ಕೂ ಮತ್ತು ಯಾವುದೇ ರಾಷ್ಟ್ರೀಯ ಪಕ್ಷಗಳು ನಮ್ಮ ಸಮಾಜವನ್ನು ಕಡೆಗಣಿಸುತ್ತೆ. ಉದಾಹರಣೆಗೆ ಈಗ ಮಾನ್ಯ ಈಶ್ವರಪ್ಪನವರು ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳಾಗಿದ್ದರು. ಅವರಿಗೆ ಈ ಒಂದು ಪಕ್ಷ ದ್ರೋಹ ಬಗೆದಿದೆ ಮತ್ತು ಅದೇ ರೀತಿ ಕಾಂಗ್ರೆಸ್ ಪಕ್ಷ ಕೂಡ 2 ಸೀಟನ್ನು, ಲೋಕಸಭಾ ಸೀಟನ್ನು ನಮ್ಮ ಸಮಾಜದವರು ಕೊಟ್ಟಿದೆ. ಯಾವುದೇ ಪಕ್ಷಗಳು ಕೊಡದಂಥ ಮನ್ನಣೆ ಕಾಂಗ್ರೆಸ್ ಪಕ್ಷ ನಮ್ಮ ಸಮಾಜಕ್ಕೆ ಕೊಟ್ಟಿರೋದ್ರಿಂದ ನಾವು ನಮ್ಮ ಸಮಾಜದವರನ್ನು ಕಾಂಗ್ರೆಸ್ ಪಕ್ಷದ ಕೈ ಬಲಪಡಿಸಲು ಮತ್ತು ಸಿದ್ದರಾಮಯ್ಯನವರ ನಾಯಕತ್ವವನ್ನು ಒಪ್ಪಿ ನಾವು ಈ ಲೋಕಸಭಾ ಚುನಾವಣೆಗೋಸ್ಕರ ಪ್ರಚಾರಕ್ಕೆ ಬರ್ತಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬೈರತಿ ಸುರೇಶ್ ಅಣ್ಣವರ ನೇತೃತ್ವದಲ್ಲಿ ಈ ಒಂದು ಸಮಾರಂಭಕ್ಕೆ ತಾಲೂಕಿನಾದ್ಯಂತ ನಮ್ಮ ಸಮಾಜದ
18/4.
18ನೇ ತಾರೀಕು 4ನೇ ತಿಂಗಳಂದು ಎಲ್ಲ ಮುಳಬಾಗಿಲು ತಾಲೂಕಿನ ನಮ್ಮ ಸಮಾಜ ಬಂಧುಗಳೆಲ್ಲನೂ ನಾವು ಕೋಲಾರಕ್ಕೆ ಹೋಗಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಮುಖಾಂತರ ತಮ್ಮ ವಾಹಿನಿ ಮುಖಾಂತರ ಈ ವಿಷಯವನ್ನು ಹೇಳಿ ತಮಗೊಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಎಲ್ಲರಿಗೂ ಅಧ್ಯಕ್ಷರಾಗಿ.